ನೀವು ಮನೆಯಲ್ಲೇ ಸಿಗುವ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಒಂದು ಆಂಟಿ ಸನ್ ಟ್ಯಾನ್ ಪ್ಯಾಕ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಾನಿವತ್ತು ತಿಳಿಸ್ಕೊಡ್ತೀನಿ. ಸೊ ಈ ರೆಮಿಡಿಯನ್ನ ನೀವು ಬಿಸಿಲಿಗೆ ಹೋಗಿ ಬಂದು ಟ್ಯಾನ್ ಆಗಿರೋ ಪಾರ್ಟ್ಸ್ಗಳಿಗೆ ನೀವು ಹಾಕೋದ್ರಿಂದ ಬೇಗ ನಿಮಗೆ ಒಂದು 2-3 ಟೈಮ್ಸಲ್ಲಿ ಅಥವಾ 2-3 ಡೇಸಲ್ಲೇ ನಿಮಗೆ ಸನ್ ಟ್ಯಾನ್ ಏನೆಲ್ಲ ಆಗಿರುತ್ತಲ್ಲ ಅದು ಕಂಪ್ಲೀಟ್ ಆಗಿ ನಿವಾರಣೆ ಆಗುತ್ತೆ. ಸೊ ಇನ್ಯಾಕೆ ನೀವು ವರಿ ಮಾಡ್ತೀರಾ ಅಲ್ವಾ? ಸೊ ಯಾವುದೇ ರೀತಿಯ ಎಂಜಾಯ್ಮೆಂಟ್ ಇದ್ರೂ ಕೂಡ, ಯಾವುದೇ ರೀತಿಯ ಬಿಸಿಲಲ್ಲಿ ಹೋಗುವಂತಹ ನಿಮಗೆ ಅವಶ್ಯಕತೆ ಇದ್ದಾಗ ವರಿ ಮಾಡ್ದಿರಾ ನೀವು ಬಿಸಿಲಿನಲ್ಲಿ ಹೋಗಿ ಬರಬಹುದು. ಅಕಸ್ಮಾತ್ ಸನ್ ಟ್ಯಾನ್ ಆದ್ರೆ ಈ ರೆಮಿಡಿಯನ್ನ ನೀವು ಖಂಡಿತವಾಗ್ಲೂ ಯಾವುದೇ ರೀತಿಯ ಯೋಚನೆ ಮಾಡ್ದಿರಾ 100% ನೀವು ಟ್ರೈ ಮಾಡ್ಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಆ್ಯಂಡ್ ಇಲ್ಲಿ ನಾನು ಬಳಸ್ತಾ ಇರೋದು ಎಲ್ಲವೂ ಆರ್ಗ್ಯಾನಿಕ್ ಆದಂಥದ್ದು ಮತ್ತು ಮನೆಯಲ್ಲೇ ಸಿಗುವಂಥದ್ದು. ಸೊ ಈ ಆ್ಯಂಟಿ ಸನ್ ಟ್ಯಾನ್ ಎಸ್ಪೆಷಲಿ ಬಾಡಿಗೆ, ಸೊ ಕೈಗಳು ಕಾಲ್ಗಳು ಕೂಡ ಟ್ಯಾನ್ ಆಗುತ್ತೆ ನಾವು ಬೀಚ್ ಸೈಡ್ ಹೋದಾಗ ಅಥವಾ ಹಿಲ್ ಸ್ಟೇಷನಿಗೆ ಹೋದಾಗ ಅಥವಾ ಬೇರೆ ಯಾವುದೇ ರೀತಿಯ ನಾವು ಸನ್ನಿಗೆ ಎಕ್ಸ್ಪೋಸ್ ಆದಾಗ ನಮ್ಮ ಸ್ಕಿನ್ ಮೇಲೆ ಅದು ಟ್ಯಾನ್ ಆಗೋದು ಕಾಮನ್ನು. ಸೊ ಕಾಲ್ಗಳಿಗಾಗಿರ್ಬೋದು, ಕೈಗಳಿಗಾಗಿರ್ಬೋದು, ಓವರ್ ಆಲ್ ಬಾಡಿಗೆ ಎಲ್ಲೆಲ್ಲಿ ಟ್ಯಾನ್ ಆಗಿದೆಯೋ ಅಲ್ಲಿ ನೀವು ಈ ರೆಮಿಡಿಯನ್ನ ಮಾಡಿ ಹಚ್ಚಬಹುದು. ಸೊ ಹಚ್ಚಿ ಯಾವ ರೀತಿ ಅದನ್ನೆಲ್ಲ ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ ಬನ್ನಿ. Anti sun tan body pack ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಕಡಲೆ ಹಿಟ್ಟು, ಕಸ್ತೂರಿ ಅರಿಶಿನ, ಮೊಸರು, ರೋಸ್ ವಾಟರ್. ನೋಡಿದ್ರಲ್ಲ ವೀಕ್ಷಕರೇ, ಆಂಟಿ ಸನ್ ಟ್ಯಾನ್ ಪ್ಯಾಕ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಈಗ ಹೇಗೆ ಮಾಡೋದು ಅಂತ ಬೇಗ ಬೇಗ ತೋರಿಸ್ತೀನಿ ಬನ್ನಿ. ಈಗ ನಾನು ಒಂದು ಬೌಲಿಗೆ ಕಡಲೆ ಹಿಟ್ಟನ್ನ ಹಾಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು ಯಾಕಪ್ಪ ಅಂತಂದ್ರೆ ಇದು ನಮ್ಮ ಎಲ್ಲಾ ಸ್ಕಿನ್ ಟೈಪ್ಸ್ಗೂ ಕೂಡ ಮ್ಯಾಚ್ ಆಗುತ್ತೆ. ಅಂಡ್ ಕಡಲೆ ಹಿಟ್ಟು ನಮ್ಮ ತ್ವಚೆಯ ಆರೋಗ್ಯಕ್ಕೆ ಒಂದು ರಾಮಬಾಣ ಅಂತಾನೆ ಹೇಳ್ಬಹುದು. ಅದರಲ್ಲೂ ಎಸ್ಪೆಷಲಿ ಸನ್ ಟ್ಯಾನ್ ಅನ್ನ ತೆಗೆದು ಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ. ಪಿಗ್ಮೆಂಟೇಷನ್ ಇದ್ರು ಅದನ್ನು ಕೂಡ ತೆಗೆದು ಹಾಕುತ್ತೆ. ಸೊ ಕಡಲೆ ಹಿಟ್ಟನ್ನ ಹಾಕೊಳ್ತಾ ಇದ್ದೀನಿ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಬಹುದು. Over all body tan pack ಅಂದ್ರೆ ಜಾಸ್ತಿ ಬೇಕಾಗುತ್ತೆ. ನಾನು ನಿಮಗೆ ಸ್ವಲ್ಪ ಕ್ವಾಂಟಿಟಿ ಮಾಡಿ ತೋರಿಸ್ತೀನಿ. ಕೈಗಾಗಿರ್ಬೋದು, ಕಾಲ್ಗಾಗಿರ್ಬೋದು, ಎಲ್ಲೆಲ್ಲ ನಿಮಗೆ ಟ್ಯಾನ್ ಆಗಿದೆಯಲ್ಲ, ಸೊ ಎಲ್ಲ ಕಡೆನೂ ಇದನ್ನ ಅಪ್ಲೈ ಮಾಡ್ಬೋದು. ನಂತರ ನಾನು ಇದಕ್ಕೆ 1/4 ಸ್ಪೂನ್ ಅಷ್ಟು ನಾನು ಕಸ್ತೂರಿ ಅರಿಶಿನ ಹಾಕೊಳ್ತಾ ಇದ್ದೀನಿ. ಸೊ ಕಸ್ತೂರಿ ಅರಿಶಿನದಲ್ಲಿ ನಾವು ಆಂಟಿಸೆಪ್ಟಿಕ್ ಪ್ರಾಪರ್ಟಿ ಹೆಚ್ಚಾಗಿ ಇರೋದ್ರಿಂದ ಆ್ಯಂಡ್ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಹೆಚ್ಚಾಗಿ ಇರೋದ್ರಿಂದ ನಮ್ಗೆ ಏನಾದರೂ ಒಂದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಆಗಿದ್ರೆ ಅದನ್ನು ಕೂಡ ಹೋಗ್ಲಾಡಿಸಿ ಪಿಂಪಲ್ಸ್ ಕೂಡ ಹೋಗ್ಲಾಡ್ಸುತ್ತೆ. ಮೇಯ್ನ್ ಆಗಿ ಪಿಂಪಲ್ಸ್ ಹೋಗ್ಲಾಡ್ಸೋದಕ್ಕೆ ನಾವು ಅರಿಶಿನ ಜಾಸ್ತಿ ಬಳಸಬೇಕಾಗತ್ತೆ. ಸೊ ಅರಿಶಿನ ಹಾಕ್ತಾ ಇದ್ದೀನಿ. ನಂತರ ನಾನು ಮೊಸರನ್ನ ಹಾಕ್ತಾ ಇದ್ದೀನಿ. ಮೊಸರು ಅದು ನೋಡೋದಕ್ಕೆ ಎಷ್ಟು ವೈಟ್ ಆಗಿ ಸಾಫ್ಟ್ ಆಗಿದೆಯೋ ಅದೇ ರೀತಿಯಾದ ಸ್ಕಿನ್ ನಮಗೂ ಕೂಡ ಕೊಡುತ್ತೆ ಅಂತಾನೆ ಹೇಳ್ಬಹುದು. ತುಂಬಾ ಸಾಫ್ಟ್ ಮಾಡುತ್ತೆ ಆ್ಯಂಡ್ ಟ್ಯಾನ್ ಅನ್ನ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿರುವಂತಹ ಲ್ಯಾಕ್ಟಿಕ್ ಆಸಿಡ್ ಆಗಿರ್ಬೋದು, ಕ್ಯಾಲ್ಸಿಯಂ ಆಗಿರ್ಬೋದು, ಎಲ್ಲವೂ ನಮ್ಮ ತ್ವಚೆಯ ಆರೋಗ್ಯವನ್ನ ದುಪ್ಪಟ್ಟು ಮಾಡುತ್ತೆ ಅಂತಾನೆ ಹೇಳ್ಬಹುದು.
ಸೊ ಫೈನಲ್ ಆಗಿ ನಾನು ಇದಕ್ಕೆ ರೋಸ್ ವಾಟರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ರೋಸ್ ವಾಟರು ನಮಗೆ ಒಂದು ಟೋನರ್ ಆಗು ಕೂಡ ಕೆಲಸ ಮಾಡುತ್ತೆ, ನ್ಯಾಚುರಲ್ ಕ್ಲೆನ್ಸರ್ ಕೂಡ ಹೌದು. ನಾವು ನಮ್ಮ ಈ ರೋಸ್ ವಾಟರನ್ನು ನಮ್ಮ ತ್ವಚೆಯ ಮೇಲೆ ಎಷ್ಟು ಸತಿ ಯೂಸ್ ಮಾಡಿದ್ರು ಕೂಡ ಅಷ್ಟು ಒಳ್ಳೆಯದು ಅಂತಲೇ ಹೇಳ್ಬೋದು. ನಮ್ಮ ಸ್ಕಿನ್ ತುಂಬಾನೇ ಫ್ರೆಶ್ ಫೀಲ್ ಮಾಡುತ್ತೆ ಅಂತಲೇ ಹೇಳ್ಬಹುದು. ಸೊ ಇದೆಲ್ಲವನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಒಂದು ಪ್ಯಾಕ್ ರೀತಿ ಹಾಕಬೇಕು. Anti sun tan pack ready ಆಗಿದೆ. ಈ ರೀತಿಯಾದ ಒಂದು ಗೋಲ್ಡನ್ ಪ್ಯಾಕ್ ರೀತಿ ಬರುತ್ತೆ. ಕಡಲೆ ಹಿಟ್ಟು, ಮೊಸರು, ಅರಿಶಿನ ಮತ್ತೆ ರೋಸ್ ವಾಟರ್ ಅನ್ನ ಹಾಕಿದೀವಿ. ಸೊ ಇದನ್ನ ಯಾವ ರೀತಿ ಹಚ್ಚೋದು ಅಂತಂದ್ರೆ, ನಿಮ್ಗೆ ಟ್ಯಾನ್ ಆಗಿ ಓವರ್ ಆಲ್ ಬಾಡಿಗೆ, ಇದು ಫೇಸಿಗೆ ನಾನು ಅವತ್ತೊಂದು ಎಪಿಸೋಡ್ ಅಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಇದು ನಾನು ಇವತ್ತು ಬಾಡಿಗೆ ತಿಳಿಸ್ಕೊಡ್ತಾ ಇರೋದು. ಈ ಬಾಡಿಗೆ ಅಂತಂದ್ರೆ ನೀವು ಕೈಗಾಗಿರ್ಬೋದು, ಕಾಲ್ಗಾಗಿರ್ಬೋದು, ಕತ್ತಿನ ಭಾಗ, ಓವರ್ ಆಲ್ ಬಾಡಿಗೆ ನಿಮ್ಗೆ ಎಲ್ಲೆಲ್ಲಿ ಟ್ಯಾನ್ ಆಗಿದೆಯಲ್ಲ ಅಲ್ಲೆಲ್ಲ ನೀವು ಅಪ್ಲೈ ಮಾಡಿ ಜಸ್ಟ್ ಒಂದು 20 ಮಿನಿಟ್ಸ್ ಬಿಟ್ಟು ಆಮೇಲೆ ಸ್ವಲ್ಪ ಒದ್ದೆ ಮಾಡ್ಕೊಳ್ಳಿ ಕೈನ. Because ಇದು ಕಡಲೆ ಹಿಟ್ಟು ಡ್ರೈ ಆದ್ಮೇಲೆ ತುಂಬಾನೇ ತೆಗಿಯೋದಕ್ಕೆ ಹಿಂಸೆ ಆಗುತ್ತೆ. ಸೊ ತೆಗಿಯೋದಕ್ಕೆ ಹಿಂಸೆ ಕೊಡೋಕೆ ಹೋಗ್ಬೇಡಿ, ಜಸ್ಟ್ ಸ್ವಲ್ಪ ನೀರು ಹಾಕಿ ರಬ್ ಮಾಡಿ, ರಬ್ ಮಾಡಿ ಕ್ಲೀನ್ ಆಗಿ ಉಜ್ಜೋ ಥರ ಮಾಡಿ ಕಂಪ್ಲೀಟ್ ಆಗಿ ಅದನ್ನ ನೀವು ರಿಮೂವ್ ಮಾಡ್ಬೋದು. ನಾರ್ಮಲ್ ವಾಟರಲ್ಲಿ ನೀವು ವಾಶ್ ಮಾಡಿ ನಂತರ ನೀವು ನಾರ್ಮಲ್ ಆಗಿ ಇರಬಹುದು. ಸೊ ಈ ರೆಮಿಡಿಯನ್ನ ನೀವು ಜಸ್ಟ್ 1 or 2 times ಮಾಡೋದ್ರಿಂದ ಯಾವುದೇ ರೀತಿಯ ಟ್ಯಾನ್ ಆಗಿದ್ರು ಕೂಡ ನೀವು ಕಂಪ್ಲೀಟ್ ಆಗಿ ಹೋಗ್ಲಾಡಿಸ್ಬೋದು ಈಸಿಯಾಗಿ.